ಮನುಷ್ಯ ತಾನು ತನ್ನದು ತಾನೊಬ್ಬ ಆ ಮಹಾಭಕ್ತ ಅನ್ನುವಂಥ ನಿಟ್ಟಿನಲ್ಲಿ ಕಪಟ ಭಕ್ತಿಯನ್ನು ಮಾಡುವಂಥ ಭಕ್ತರನ್ನೂ ಕುರಿತಾಗಿ ಹೇಳ್ತಾರೆ. ಒಬ್ಬ ಬರೀ ಶಟಗನ ಭಕ್ತಿ ದಿಟವೆಂದು ನಂಬದಿರು, ಮಠದೊಳಗಣ ಬೆಕ್ಕು ಇಲಿಯ ಕಂಡು ಪುಟಿನೆಗೆದಂತಾಯಿತ್ತು ಕಾಣ ರಾಮನಾಥ ಅಂತ. ಒಬ್ಬ ಮನುಷ್ಯ ಕೇವಲ ಡಾಂಬಿಕತನದಿಂದ ತಾನು ಗುರು ಜಂಗಮ ಅನ್ನುವಂಥ ಭಾವನೆಯಿಂದ ದೊಡ್ಡ ದೊಡ್ಡ ಆಸನಗಳಲ್ಲಿ ಕುರಿತು ದೊಡ್ಡ ರೀತಿಯಾಗಿ ಕಪಟ ನಾಟಕವನ್ನು ಮಾಡುತ್ತಿದ್ದರೂ ಕೂಡ ಅವ ತನ್ನ ಮನಸ್ಸಿನ ಮೂಲ ಗುಣವನ್ನು ಬಿಡಲಾರನು ಅನ್ನುವುದಕ್ಕೆ ಸಂಪೂರ್ಣವಾಗಿ ಆತ್ಮನಿಗ್ರಹ ಆತ್ಮನಿವೇದನೆಯನ್ನು ಮಾಡಿಕೊಂಡಿದ್ದಾಗ ಮಾತ್ರ ಆ ಸ್ಥಾನಕ್ಕೆ ಆತನು ಅರ್ಹನಾಗಬಲ್ಲ. ಇಲ್ಲದೆ ಹೋದರೆ ಹೇಗೆ ಬೆಕ್ಕನ್ನು ಒಯ್ದು ನಾವು ಸ್ವಾಮಿಯನ್ನಾಗಿ ಮಾಡಿದರೆ ಅಥವಾ ಒಂದು ಉನ್ನತ ಸ್ಥಾನದಲ್ಲಿ ಕೂಡಿಸಿದರೆ ಆ ಬೆಕ್ಕು ತನ್ನ ಮೂಲ ಗುಣವಾದಂಥ ಇಲಿಯನ್ನು ಕಂಡ ತಕ್ಷಣವೇ ಆ ಇಲಿಯನ್ನು ಬೆನ್ನಟ್ಟಿ ಹೇಗೆ ಹೋಗ್ತದೆಯೋ ಹಾಗೆ ಈ ಒಬ್ಬ ವ್ಯಕ್ತಿಯನ್ನು ನಾವು ಆತನ ಕೇವಲ ಬಾಹ್ಯ ರೂಪವನ್ನು ಕಂಡು ಆಂತರಿಕ ಗುಣಗಳನ್ನು ಅರಿಯದೆ ಅವನನ್ನು ಉನ್ನತ ಸ್ಥಾನದಲ್ಲಿ ಇರಿಸಿದಾಗ ತನ್ನ ಮೂಲ ಗುಣಗಳಿಗೆ ಅವನು ಒಳಗಾಗಿ ಮತ್ತೆ ತನ್ನ ಮೂಲ ಪ್ರವೃತ್ತಿಗೆ ಹೋಗುವಂಥ ರೀತಿಯಲ್ಲಿರುತ್ತದೆ ಅನ್ನುವಂಥ ಈ ಸಾಮಾಜಿಕ ವಿಡಂಬನೆಯನ್ನು ಕುರಿತಾದಂಥ ಮಾತುಗಳನ್ನು ಕೂಡ ಅವರ ವಚನದಲ್ಲಿ ನಾವು ಕಾಣಬಹುದಾಗಿದೆ. ಅದೇ ತೆರನಾಗಿ ಈ ಅಳಿಮನದವರ ಭಕ್ತಿ ಅಂತಾರೆ. ಮನಸ್ಸಿನಲ್ಲಿ ನಾವು ಮನಸ್ಸು ಚಂಚಲವಾಗಿರ್ತದೆ. ಈ ಮನಸ್ಸನ್ನು ಚಂಚಲವಾಗಿರೋದಾದ ಅದಕ್ಕೆ ಹೇಳ್ತಾರೆ ಒಂದು ವಚನದಲ್ಲೇ ಹೇಳ್ತಾರೆ. ಆ ಹರಿದ ಗೋಣಿಯಲ್ಲೊಬ್ಬ ಕಳವೆಯ ತುಂಬಿ ಇರುಳೆಲ್ಲ ನಡೆದನ ಸುಂಕ ಕಂಜಿ, ಕಳವೆಯೆಲ್ಲ ಸೋರಿ ಬರಿದಾಯಿತ್ತು ಚೀಲ ಕಾಣ, ಪರಿಶಟಕನ ಭಕ್ತಿ ಇಂತಾಯಿತ್ತು ಕಾಣ ರಾಮನಾಥ ಅಂತಂದರೆ ಇಲ್ಲಿ ಸಾಮಾನ್ಯವಾಗಿ ಗೋಣಿ ಚೀಲ, ಚೀಲದೊಳಗೆ ಹರಿದಂಥ ಚೀಲ, ಇಲ್ಲಿ ಹರಿದ ಚೀಲವನ್ನು ಎದಕ್ಕೆ ಹೋಲಿಸ್ತಾನೆ ಅಂದ್ರೆ ಚಿತ್ತಕ್ಕೆ ಹೋಲಿಸ್ತಾನೆ, ಮನಸ್ಸಿಗೆ ಹೋಲಿಸ್ತಾನೆ. ಮನಸ್ಸು ನಮ್ಮದು ವಿಭ್ರಮವಾಗಿತ್ತಂದ್ರೆ ಮಾಯೆಗೆ ಒಳಗಾಗಿತ್ತಂತ, ಕ್ರೋಧಕ್ಕೆ, ಇಂಥ ಅರಿಷಡ್ವರ್ಗಗಳಿಂದ ಕೂಡಿದಂಥ ತೂತಗಳಿಂದ ನಮ್ಮಲ್ಲಿರ್ತಕ್ಕಂಥ ಭಕ್ತಿ ಅಂತಕ್ಕಂಥ ಸೋರಿ ಹೋಗ್ತದೆ. ಹೆಂಗೆ ಹರಿದ ಚೀಲದೊಳಗೆ ಕಳವೆ ಅಂದ್ರೆ ಭತ್ತ, ಈ ಭತ್ತ ತುಂಬಿ ನಾವು ಬೆಳಗಾನ ತೊಗೊಂಡೋಗಿ ಅಂದರೆ ಯಾಕೆ ಸುಂಕಕ್ಕಂಜಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಮೊದಲಿಗೆ ಸುಂಕದ ಕಟ್ಟೆಗಳು ಅಂತಿದ್ದು. ನಾವು ಮಾಲಗಳನ್ನು, ನಮ್ಮ ಧಾನ್ಯಗಳನ್ನು ಒಂದೂರಿನಿಂದ ಇನ್ನೊಂದು ಊರಿಗೆ ಸಾಗಿಸುವಾಗ ಆ ಧಾನ್ಯಗಳಿಗಾಗಿ ಸುಂಕವನ್ನು, ತೆರಿಗೆಯನ್ನು ಕಟ್ಟಬೇಕಾದಂಥ ವ್ಯವಸ್ಥೆ ಇತ್ತು. ಆ ತೆರಿಗೆಯನ್ನು ತಪ್ಪಿಸುವುದಕ್ಕಾಗಿ ಈತ ರಾತೋರಾತ್ರಿ ಪ್ರಯಾಣ ಮಾಡಬೇಕೆಂಬುವಂಥ ನಿಟ್ಟಿನೊಳಗೆ ಕಾಣದೆ ಗಡಿಬಿಡಿಯಲ್ಲಿ ಚೀಲವೂ ಕೂಡ ಸರಿಯದೆಯಲ್ಲೋ ಅನ್ನುವುದನ್ನು ಕೂಡ ನೋಡದೆ ಹರಿದಂಥ ಚೀಲದೊಳಗೆ ಆ ಧಾನ್ಯವನ್ನು ತುಂಬಿಕೊಂಡು ಹೋದಾಗ ಇಡೀ ದಾರಿಯುದ್ದಕ್ಕೆಲ್ಲ ಅಲ್ಲಿರ್ತಕ್ಕಂಥ ಎಲ್ಲ ಧಾನ್ಯಗಳು ಸೋರಿ ಹೋಗಿ ಅವನು ಹೋಗಿ ನೋಡಿದಾಗ ಖಾಲಿ ಚೀಲ ಉಳಿದಿತ್ತಷ್ಟೆ. ಹಂಗೆ ಅಳಿಮನದ ಅವನ ಭಕ್ತಿ, ಅವನ ಮನಸ್ಸು ಕೂಡ ಅದೇ ರೀತಿಯಾಗಿ ತಲ್ಲಣವಾಗಿತ್ತಂದ್ರೆ, ಇಂಥ ಕಾಮ ಕ್ರೋಧ ಲೋಹ ಮದಮಸ್ತರಗಳ ರಂಧ್ರಗಳಿಂದ ಕೂಡಿತ್ತಂದ್ರೆ ಅವನ ಮನಸ್ಸಿನಲ್ಲಿರ್ತಕ್ಕಂಥ ಭಕ್ತಿಯೂ ಕೂಡ ಆ ರೀತಿ ಸೋರಿ ಹೋಗ್ತದ ಅನ್ನುವಂಥ ಮಾತನ್ನು ಇಲ್ಲಿ ಜೇಡರ ದಾಸಿಮಯ್ಯನವರು ಹೇಳ್ತಾರೆ. ಇದೇ ರೀತಿಯಾಗಿ ಇನ್ನು ಹಲವಾರು ರೀತಿಯಲ್ಲಿ ಮನುಷ್ಯ ತಾನು ತನ್ನನ್ನು ತಾನು ಒಂದು ಸರಿಯಾದ ಮಾರ್ಗದಲ್ಲಿ ಮುನ್ನಡೆಸಿಕೊಂಡು ಹೋಗಬೇಕಾದ್ರೆ ತಾನು ಮೋಕ್ಷ ಸಾಧನೆ. ಸಾಮಾನ್ಯವಾಗಿ ನಾವು ಪ್ರತಿಯೊಬ್ಬರ ಗುರಿ, ಜೀವನದ ಗುರಿ ಅಂದರೆ ಮೋಕ್ಷವನ್ನು ಕಾಣಬೇಕು, ಮೋಕ್ಷವನ್ನು ಪಡೆಯಬೇಕನ್ನುವಂಥದ್ದು. ಅದಕ್ಕಾಗಿ ಅವ್ರು ಹೇಳ್ತಾರೆ, ಯಾವಾಗಲೂ ನಾವು ಈ BASAVANNAನವರು ಕೊಡ್ತಾರೆ, ಶಿವಪಥವನರಿವಡೆ ಗುರುಪಥವೇ ಮೊದಲು ಅನ್ನೋ ಹೇಳುವ ಹಾಗೆ ಇಲ್ಲಿ ಜೇಡರ ದಾಸಿಮಯ್ಯನವರು ಕೂಡ ಗುರುವಿನ ಪಾದಕ್ಕೆ ನಾವು ಅರ್ಪಣೆ ಮಾಡಿಕೊಂಡದ್ದಾದ್ರೆ ಆ ಗುರು ನಮ್ಮ ಎಲ್ಲವನ್ನ ಬದಿಗೊತ್ತಿ ನಮ್ಮ ಭವಗೆಟ್ಟ ಸಂಸಾರವನ್ನು ಸಂಪೂರ್ಣ ನಿರ್ಮೂಲನೆ ಮಾಡಿ ನಮ್ಮ ಬದುಕಿನಲ್ಲಿ ಬರ್ತಕ್ಕಂಥ ವಿಘ್ನಗಳನ್ನೆಲ್ಲ ಹೊಡೆದೋಡಿಸಿ ನಿರ್ವಿಘ್ನವಾಗಿ ನಮ್ಮನ್ನು ಒಂದು ಸರಿಯಾದ ಮಾರ್ಗಕ್ಕೆ, ಮೋಕ್ಷಕ್ಕೆ ಒಯ್ಯಬಲ್ಲ ಅನ್ನುವಂಥ ಮಾತನ್ನು ಕೂಡ ಇದರಲ್ಲಿ ಹೇಳ್ತಾರೆ. ಹೀಗೆ ಹಲವಾರು ವಚನಗಳ ಮೂಲಕ ಸಮಾಜದಲ್ಲಿರ್ತಕ್ಕಂಥ ಅಂಕುಡೊಂಕುಗಳನ್ನು ನೇರವಾದ ನಿಷ್ಠುರವಾದಂಥ ನುಡಿಗಳಿಂದ ಅವುಗಳನ್ನು ಅವರು ವಿಡಂಬನಾತ್ಮಕವಾಗಿ ನೇರವಾದ ನಿಷ್ಠುರ ನುಡಿಗಳಿಂದ ಜನಸಾಮಾನ್ಯರ ಮನಸ್ಸಿನ ಆಳಕ್ಕೆ ಇಳಿಯುವ ಹಾಗೆ ತಮ್ಮ ವಚನಗಳಲ್ಲಿ ಬಿಂಬಿಸಿದ್ದಾರೆ. ಈ ಸಾಮಾನ್ಯವಾಗಿ ಎಲ್ಲರೂ ಶ್ರೀವಂತರು, ಹಣವಂತರು. ಶರಣಧರ್ಮ ಅಂತಂದ್ರೆ ನಾವು ಪ್ರಾಮಾಣಿಕವಾದಂಥ ಕಾಯಕವನ್ನು ಮಾಡಿ ಆ ಕಾಯಕಕ್ಕೆ ತಕ್ಕಂತೆ ನಾವು ಅದರ ಮೌಲ್ಯವನ್ನು ತೆಗೆದುಕೊಂಡು ಅದರಲ್ಲಿ ನಾವು ನಮ್ಮ ಅವಶ್ಯಕತೆಗೆ ಎಷ್ಟಿದೆಯೋ ಅಷ್ಟನ್ನು ಇಟ್ಟುಕೊಂಡು ಉಳಿದಿದ್ದನ್ನು ಸಮಾಜಕ್ಕೆ ದಾನ ಮಾಡಬೇಕು, ದಾಸೋಹ ಮಾಡಬೇಕನ್ನುವಂಥದ್ದು ಇದು ಶರಣತತ್ವ, ಶರಣಧರ್ಮದ ತತ್ವ. ಅದೇ ರೀತಿಯಾಗಿ ಎಲ್ಲ ಶರಣರು ಕೂಡ ತಾವು ದಿನನಿತ್ಯ ತಮ್ಮದೇ ಆದಂಥ ಕಾಯಕವನ್ನು ಮಾಡಿ, ಕಾಯಕ, ಅದರಲ್ಲಿ ಕಾಯಕ ಅಂದರೆ ಕೇವಲ ಈಗಿನ ಹಾಗೆ ಒಂದು ಉದ್ಯೋಗ ವೃತ್ತಿ ಅಂತಲ್ಲ, ತನು ಕರಗಸದೆ ತನ್ನ ಅಂತ ಹೇಳ್ತಾರೆ, ತನು ಕರಗಸದವರಲ್ಲಿ ನಾನು ಮಜ್ಜನವನೊಲ್ಲೆನಯ್ಯ ಅಂತ ಅಕ್ಕ ಮಹಾದೇವಿ ಹೇಳುವ ಹಾಗೆ ನಾವು ನಮ್ಮ ದೇಹ ದಂಡನೆಯನ್ನು ಮಾಡಿ, ಈ ಶರೀರ ದಂಡನೆಯನ್ನು ಮಾಡಿ ಸರಿಯಾದ ರೀತಿಯಲ್ಲಿ ನಮ್ಮ ಒಂದು ವೃತ್ತಿ ಧರ್ಮವನ್ನು ಅನುಸರಿಸಿ ಯಾವುದೇ ಕಾಯಕವನ್ನು ಮಾಡಿದಾಗ ಆ ಕಾಯಕಕ್ಕೆ ತಕ್ಕಂತೆ ಪ್ರತಿಫಲವನ್ನು ಪಡೆದುಕೊಂಡು ಆ ಪ್ರತಿಫಲದಲ್ಲಿ ನಾವು ನಮ್ಮ ವೈಯಕ್ತಿಕ ಎಷ್ಟು ಬೇಕೋ ಅಷ್ಟನ್ನೇ ನಾವು ವಿನಿಯೋಗಿಸಿಕೊಂಡು ಉಳಿದಿದ್ದನ್ನು ಸಮಾಜಕ್ಕೆ ನಾವು ಮಾಡಬೇಕು. ಜಂಗಮ ದಾಸೋಹ ಮಾಡಬೇಕು. ಜಂಗಮ ಅಂದರೆ ಸಮಾಜ, ಸಮಾಜಕ್ಕೆ ಅದನ್ನು ನಾವು ಅರ್ಪಣೆ ಮಾಡಬೇಕನ್ನುವಂಥದ್ದು ಶರಣಧರ್ಮದ ತತ್ವ. ಆ ನಿಟ್ಟಿನಲ್ಲಿ ಮೊದಲಿನ ಆದ್ಯ ವಚನಕಾರರಾಗಲಿ ಆದ್ಯ ಶರಣರು ಕೂಡ ಅದೇ ಮಾಡಿದ್ದಾರೆ, ಬಸವಾದಿ ಶರಣರು ಕೂಡ ಅದೇ ತತ್ವವನ್ನು ಅನುಸರಿಸಿಕೊಂಡು ಎಲ್ಲರೂ ಅದಕ್ಕೆ ಹೇಳ್ತಾರೆ. ನಮ್ಮ ಆಯ್ದಕ್ಕೆ ಮಾರಯ್ಯನು ಕೂಡ ಲಕ್ಕಮ್ಮ ಹೇಳ್ತಾಳ, ಆಸೆ ಎಂಬುದು ಅರಸಂಗಲ್ಲದೆ ಶರಣರಿಗುಂಟೆಯ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆಸೆ ಇರಬಾರ್ದು, ಆಸೆ ಇದ್ರೆ ನಾವು ಇದು ಆಗ್ತದೆ. ಕಾಯಕದ ಬಗ್ಗೆ ಬಹಳಷ್ಟು ಪರಿಜ್ಞಾನವನ್ನು, ಬಹಳಷ್ಟು ಪರಿಕಲ್ಪನೆಯನ್ನು, ಉದಾತ್ತವಾದಂಥ ಪರಿಕಲ್ಪನೆಯನ್ನು ಕಾಯಕ ಮತ್ತು ದಾಸೋಹದ ಬಗ್ಗೆ ನಮ್ಮ ಶರಣ ಸಮೂಹ ಹೊಂದಿದೆ. ಅದ್ರ ಜೊತೆಗೆ ಇನ್ನೊಂದು ಬಹಳಷ್ಟು ಮುಖ್ಯವಾದಂಥದ್ದಂದರೆ, ಇವತ್ತು ಸಮಾಜದೊಳಗೆ ನಾವೆಲ್ಲ ಬಹಳಷ್ಟು ಸ್ಥಿತಿವಂತರಾಗಿದ್ದಾಗ ಯಾವ ಯಾವುದೋ ಮಾರ್ಗದಿಂದ ಅನ್ಯಾಯವಾದ ಮಾರ್ಗ ಆಗಲಿ ಅಥವಾ ಗಂಡಾಗುಂಡಿ ಮಾಡಿ ಗಡಿಗೆ ತುಪ್ಪ ಕುಡಿಬೇಕನ್ನುವಂಥ ಇವತ್ತಿನ ಜನಸಾಮಾನ್ಯರ ಮನೋಸ್ಥಿತಿಗೆ ಅನುಗುಣವಾಗಿ ಬೇರೆ ಬೇರೆ ವೃತ್ತಿಗಳನ್ನು ಮಾಡಿ ಹಣ ಗಳಿಕೆ ಮಾಡಿ ಅದನ್ನು ಬೇರೆ ಬೇರೆ ಸಂಘ ಸಂಸ್ಥೆಗಳಿಗೆ ಕೊಟ್ಟು ತಮ್ಮ ದೊಡ್ಡ ದೊಡ್ಡದ ಅಕ್ಷರಗಳಲ್ಲಿ ಹೆಸರನ್ನು ಹಾಕಿಸ್ಕೊಳ್ತಾರೆ, ತಮ್ಮ ತಮ್ಮ ಸನ್ಮಾನ ಮಾಡಿಸ್ಕೊಳ್ತಾರೆ. ನಾವೇ ದಾನ ಮಾಡಿದೀವಿ, ಧರ್ಮಛತ್ರು, ಧರ್ಮ ಪ್ರಭಾಕರ ಏನೇನೋ ಬಿರುದುಗಳನ್ನು ಪಡೆದುಕೊಳ್ತಾರೆ. ಅವರನ್ನು ಕಂಡು ಬಹಳಷ್ಟು ಮಾರ್ಮಿಕವಾದಂಥ ಮಾತು ಹೇಳ್ತಾನೆ ಜೇಡರ ದಾಸಿಮಯ್ಯ. ಇಳೆ ನಿಮ್ಮದಾನ ಬೆಳೆ ನಿಮ್ಮದಾನ, ಸುಳಿದು ಸುತ್ತುವ ಗಾಳಿ ನಿಮ್ಮದಾನ, ನಿಮ್ಮದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳೇನೆಂಬೆ ಕಾಣ ರಾಮನಾಥ. ಎಲ್ಲ ಕೊಟ್ಟವ ಭಗವಂತವ, ಆ ಸೃಷ್ಟಿಕರ್ತ. ಆ ಸೃಷ್ಟಿಕರ್ತ ಕೊಟ್ಟದ್ದನ್ನು, ಅವ ಕೊಟ್ಟದ್ದನ್ನು ನೀವು ನಿಮ್ಮದಂತ ತಿಳ್ಕೊಂಡು ನೀವು ದಾನ ಮಾಡಿ ನಿಮ್ಮ ಹೆಸರ ಯಾರ್ದೋ ಜಾತ್ರೆ ಎಲ್ಲ ಯಾರ್ದೋ ದುಡ್ಡ ಎಲ್ಲವೊಂದು ಜಾತ್ರೆ ಅಂತ ನಮ್ಮ ಗ್ರಾಮೀಣ ಸಂಸ್ಕೃತಿಯಲ್ಲಿ ಹೇಳ್ತಾರೆ. ಆ ರೀತಿಯಾಗಿ ಆ ಭಗವಂತ ಕೊಟ್ಟಂಥ ಈ ಸೃಷ್ಟಿಯ ಸಂಪತ್ತನ್ನು ನಾವು ನಮ್ಮ ಸ್ವಾರ್ಥಕ್ಕಾಗಿ ನಮ್ಮದನ್ನಾಗಿ ಮಾಡಿಕೊಂಡು ನಾವು ಅದನ್ನು ನಮ್ಮ ಹೆಸರಿನಿಂದ ಅದನ್ನು ದಾನ ಮಾಡ್ತೇವೆ ಅನ್ನುವಂಥ ದೊಡ್ಡ ಒಂದು ಪರಂಪರೆಯನ್ನು ಇಟ್ಟುಕೊಂಡು ಬಂದಂಥ ಈ ಏನು ಮತಿಹೀನರು ಮೂಢರನ್ನು ಕುರಿತು ಅವ ನಗ್ತಾನೆ. ಇಂಥ ಹಲವಾರು ವಿಚಾರಗಳು. ಅದರ ಜೊತೆಗೆ ವಿಶೇಷವಾಗಿ ನಮ್ಮ ಶರಣ ಸಾಹಿತ್ಯದಲ್ಲಿ ಎಲ್ಲ ಶರಣರು ಒಬ್ಬೊಬ್ಬ ಶರಣರ ಹಿಂದೆ ಒಬ್ಬೊಬ್ಬ ಶರಣೆಯರು, ಅವರಿಗೇ ಅವರ ನಮ್ಮ ಧರ್ಮ ಪತ್ನಿಯರನ್ನೋದಕ್ಕಿಂತ ಶರಣರ ಹೆಂಡರಿಗೆ ಅವ್ರ ಪುಣ್ಯ ಸ್ತ್ರೀಯರು, ಕಾಳವೆ ಅಂತಾಗಲಿ, ರೆಂಬೆವೆ ಆಗಲಿ, ಅಥವಾ ದುಗ್ಗಳೆ ಆಗಲಿ, ಅಥವಾ ನಮ್ಮ ಹರಳಯ್ಯನವರ ಮಡದಿ, ಇವರೆಲ್ಲರೂ ಅದೇ ರೀತಿ ಈ ದುಗ್ಗಳೆ ಅಂತಕ್ಕಂಥ ಮಹಾಸತಿ ಆ ಜೇಡರ ದಾಸಿಮಯ್ಯರ ಪ್ರತಿಯೊಂದು ಉತ್ಕರ್ಷೆಯಲ್ಲಿ, ಅವರ ಜೀವನದ ಬೆಳವಣಿಗೆಯಲ್ಲಿ, ಅವರ ಸಾಧನೆಯಲ್ಲಿ ಅವರ ಪ್ರತಿರೂಪವಾಗಿರ್ತಾಳೆ. ಅದಕ್ಕೆ ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಸತಿಪತಿಗಳೊಂದಾಗದ ಭಕ್ತಿ ಅಮೃತದಲ್ಲಿ ವಿಷವ ಬೆರೆಸಿದಂತೆ ಕಾಣ ರಾಮನಾಥ. ಈ ರೀತಿಯಾಗಿ ಸತಿ ಹಾಗೂ ಪತಿ ಒಂದಾಗಿ ಭೇದ ಭಾವವನ್ನು ಮರೆತು ಒಂದೇ ಮನಸ್ಸು ಒಂದೇ ದೇಹ ಅನ್ನುವ ಹಾಗೆ ಅವರು ಒಂದಾಗಿ ಬಾಳಿದರೆ ಅದು ಶಿವನಿಗೂ ಕೂಡ ಅರ್ಪಣವಾಗ್ತದೆ. ಅದು ಒಂದಾಗದೇ ಇದ್ದರೆ ಅಲ್ಲಿ ಅಮೃತದಲ್ಲಿ ಇದ್ದರೂ ಕೂಡ ಅದು ವಿಷವನ್ನು ಬೆರೆಸಿದಂತಾಗ್ತದೆ, ಅದು ವೈಷಮ್ಯದ ಸಂಸಾರ ಆಗ್ತದೆ. ಸಂಸಾರದಿಂದ ಸದ್ಗತಿಯುಂಟು ಕೇಳ್ಮಗನೆ ಅನ್ನುವಂಥ ಸದ್ಗತಿ ಆಗೋದಿಲ್ಲ ಅಲ್ಲಿ. ಆ ನಿಟ್ಟಿನಲ್ಲಿ ಈ ನಮ್ಮ ಹಿಂದೆ ಹೇಳಿದ ಹಾಗೆ ದಾಸ ದುಗ್ಗಳೆಯರು ಅವರ ನೆರೆ ನಂಬಿರೋ ನೆರೆ ನಂಬಿರೋ ದಾಸ ದುಗ್ಗಳೆಯರ ನೆರೆ ನಂಬಿದರೆ ತನಿಯ ನೀವನು ಕೂಡಲ ಸಂಗಮ ದೇವ ಅನ್ನುವ ಹಾಗೆ ಅವರು ದಾಸ ದುಗ್ಗಳೆಯರ ಭಕ್ತಿ, ಅವರ ಸತಿಪತಿಗಳ ಅವರ ಸತಿತ್ವ, ಅವರ ಪತಿತ್ವ, ಇವರು ಪರಸ್ಪರ ಒಬ್ಬರನ್ನು ಮರೆತುಕೊಂಡು ಬಾಳಿದಂಥ ಆ ಬದುಕು ನಿಜವಾಗಿಯೂ ನಮಗೆಲ್ಲ ಆದರ್ಶವಾದಂಥ ಬದುಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಜನರೆಲ್ಲ ಅಂಥ ಒಂದಾದ ಒಂದು ಸುಸಂಸ್ಕೃತವಾದಂಥ ಕೌಟುಂಬಿಕ ಶಾಂತಿ ಸಮೃದ್ಧಿಯನ್ನು ಪಡೆಯುವಂತಾಗಲಿ ಎಂದು ಹಾರೈಸುತ್ತಾ ನನ್ನ ವಿಚಾರಗಳನ್ನು ತಾವು ಕೇಳಿದ್ದಕ್ಕಾಗಿ ತಮ್ಮೆಲ್ಲ ಶ್ರೋತೃವೃಂದದವರಿಗೂ ನಾನು ಹೃದಯಪೂರ್ವಕ ಕೃತಜ್ಞತೆಗಳನ್ನು ಈ ಮೂಲಕ ಅರ್ಪಿಸುತ್ತೇನೆ.